ಗೋದಾವರಿ ಕಾವೇರಿ ನೀರಾವರಿ ಯೋಜನೆಯಡಿ 25 TMC ನೀರನ್ನ ಕೊಡಿ. ಅಷ್ಟೇ ಅಲ್ಲ, ಗೋದಾವರಿ, ಕೃಷ್ಣ ಮತ್ತು ಕಾವೇರಿ ನದಿಯನ್ನ ಜೋಡಣೆ ಮಾಡಿ ಅಂತ ದೇವೇಗೌಡರು ಆಗ್ರಹಿಸಿದ್ದಾರೆ. ನೀರಾವರಿ ವಿಷಯ ಬಂದಾಗ ಯಾವುದೇ ಹೋರಾಟಕ್ಕೂ ತಾನು ಸಿದ್ಧ ಅಂತ ಬೆಂಗಳೂರಿನಲ್ಲಿ ಮಾಜಿ ಪ್ರಧಾನಿ HD ದೇವೇಗೌಡರು ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಕೆಶಿ ಜೊತೆ ಹೋರಾಟಕ್ಕೆ ಹಿಂಜರಿಯಲ್ಲ. ಕರ್ನಾಟಕದ ಹಿತಾಸಕ್ತಿ ವಿಷಯಕ್ಕೆ ಬಂದಾಗ ರಾಜಕೀಯವನ್ನ ನಾವು ಬದಿಗಿಡೋಣ. ಬಿಜೆಪಿ, ಜೆಡಿಎಸ್ ಸಚಿವರು, ಸಂಸದರು ಕೇಂದ್ರದಲ್ಲಿ ಹೋರಾಡ್ತಾ ಇದ್ದಾರೆ. ನಾನು ಕೂಡ ರಾಜ್ಯಸಭೆಯಲ್ಲಿ ಧ್ವನಿ ಎತ್ತಿದ್ದೀನಿ ಅಂತ ದೇವೇಗೌಡರು ಹೇಳಿದ್ದಾರೆ. ಪ್ರಧಾನಿ ಮೋದಿಗೆ ಪತ್ರ ಬರೆಯೋದಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಕೊಡೋಕ್ಕಾಗದಂತ ಅವರು ಅರ್ಜಿ ಹಾಕಿದ್ದಾರೆ. ಅದಕ್ಕೆ ನಮ್ಮವರು ಪ್ರತಿಯಾಗಿ ಇದು ಕುಡಿಯೋಕೆ ನೀರು ಬೇಕೇ ಬೇಕು, ಇದನ್ನು ಮಾಡಲೇಬೇಕು ಅಂತೇಳಿ ನಮ್ಮ ಸರ್ಕಾರದವರು ಪ್ರತಿಯಾಗಿ ಅದಕ್ಕೆ ವಕೀಲರಿಟ್ಟು ಹೋರಾಟ ಮಾಡ್ತಾಯಿದ್ರು.
ಸರ್, ಎತ್ತಿನಹೊಳೆ ಯೋಜನೆ ಸರ್.
ಎತ್ತಿನ ಹೊಳೆ ಯೋಜನೆ ಬಗ್ಗೆ ಜಗದೀಶ್ ಶೆಟ್ಟರು 8,000 ಕೋಟಿಗೆ ಮಂಜೂರು ಮಾಡಿದರು. ಈಗ 26,000 ಎಷ್ಟೋ ಆಗಿದೆ. ನೀರು ಎಲ್ಲಿವರೆಗೆ ಬಂದದೋ ನನಗೆ ಗೊತ್ತಿಲ್ಲಪ್ಪ.
ಹಿರಿ.